ಶೀಲಾ ಭಟ್ರವರು ನಿಮಗೆಲ್ಲ ಗುರುಮಾತೆ. ಜೊತೆಗೆ ಶ್ರೀ ರವೀಂದ್ರ ಕೇಣಿಯವರ ಧರ್ಮಪತ್ನಿ ಶ್ರೀ ರವೀಂದ್ರ ಕೇಣಿ ಸರ್ ಅವರು ನಮ್ಮ ಶಾಲೆಯಲ್ಲಿ ಇಪ್ಪತ್ತೆಂಟು ವರ್ಷಗಳವರೆಗೆ ಸುದೀರ್ಘವಾಗಿ ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸಿರ್ತಕ್ಕಂಥವ್ರು ಮತ್ತು ಶಿಸ್ತಿನ ಸಿಪಾಯಿಯಾಗಿ ಶಾಲೆಯಲ್ಲಿ ಅಮೋಘ ಸೇವೆಯನ್ನು ಕೊಟ್ಟಿರ್ತಕ್ಕಂಥವ್ರು. ಆ ಕಾರಣಕ್ಕಾಗಿ ನಾವು ಅವರಲ್ಲಿ ಕೇಳಿಕೊಂಡಾಗ ಇಲ್ಲಿ ನಮ್ಮ ಶಾಲೆಗೆ ಒಂದು ಟಿವಿಯನ್ನು ಕೊಡುಗೆ ಕೊಡುಗೆಯಾಗಿ ಕೊಡ್ಬೇಕಂತ ಕೇಳ್ಕೊಂಡಾಗ ತುಂಬು ಮನಸ್ಸಿನಿಂದ, ತುಂಬು ಹೃದಯದಿಂದ ಮತ್ತು ದಿನಕರ ವೇದಿಕೆಯ ಎಲ್ಲ ಬಳಗದವರು ಬಂದು ಈ ಕಾರ್ಯಕ್ರಮ ಇವತ್ತು ಅಧಿಕೃತವಾಗಿ ಉದ್ಘಾಟನೆಗೊಂಡಿದೆ.
ಆ ಒಂದು ನೆನಪು ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಅದೇ ಆಗಿರೋದ್ರಿಂದ ಆ ಅಲ್ಲಿ ಹೋಗಿ ಆ ಒಂದು ಘಟ ಉದ್ಘಾಟನೆ ಮಾಡಿದ್ದೀವಿ. ಆ, ಇಲ್ಲಿ ಒಂದು ವೇದಿಕೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ವೇದಿಕೆ ಕಾರ್ಯಕ್ರಮವನ್ನ ಚಾಲನೆ ನೀಡಲಿಕ್ಕೆ.
ಏಕದಂತ ಕರುಣಾಭರಣ ಪಾಲಿಸೋ ಶುಭದಾಯಕ. ಓ ಮಹಂತ.
ವೇದಿಕೆಯ ಸದಸ್ಯರ ಪರವಾಗಿ ನಿಮಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಶ್ರೀ ಜಿ ಎಸ್ ಭಟ್ ಸರ್ ಅವರು ಅವರಿಗೆ ಪುಷ್ಪ ಸಮರ್ಪಿಸಿ ಗೌರವಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ ಸರ್. ಧನ್ಯವಾದಗಳು ಸರ್. ಹಾಗೆ ಈ ಧನ್ಯವಾದಗಳು ಮೇಡಮ್. ಈ ಒಂದು ಕಾರ್ಯಕ್ರಮದಲ್ಲಿ ದಿನಕರ ವೇದಿಕೆಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಹಾಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ದಿನಕರ ವೇದಿಕೆಯ ಆಧಾರ ಸ್ತಂಭಗಳು ಇಲ್ಲಿ ನಾಲ್ಕು ಮಂದಿ ಉಪಸ್ಥಿತರಿದ್ದಾರೆ. ಗ್ರಂಥತಕ್ಕಂಥ ಶ್ರೀ ಮಹೇಶ್ ನಾಯ್ಕ್ ಸರ್ ಅವರು ನಮ್ಮೆಲ್ಲರ ಪ್ರೀತಿಗೆ ಪಾತ್ರರಾದಂಥವರು. ಅವರಿಗೂ ಸಮೇತ ನಾನು ವೈಯಕ್ತಿಕವಾಗಿ ಎಲ್ಲರ ಪರವಾಗಿ ಸಾರಿ ವಸಂತ ನಾಯ್ಕ ಅವರು ಸಮೇತ ನಾನು ಎಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಶ್ರೀಧರ್ ನಾಯ್ಕ ಸರ್ ಅವರು ಆದರ್ಶ ಪ್ರೌಢಶಾಲೆ ಬಹಳ ಪ್ರಮುಖವಾಗಿ ಎಲ್ಲ.
ಎಂದಿಗಾದರೊಮ್ಮೆ ಜನರು ಬಂದು ಭೂಮಿಯಲ್ಲಿ ನಿಂತು
ರೇಷ್ಮಾ ಮಾರುಸ್ವಾಮಿ ಅವರು ದಿನಕರ ವೇದಿಕೆ ಸದಸ್ಯರಾಗಿ ಅಲ್ಲಿ ಜಿ ಎಸ್ ಉಪಸ್ಥಿತರಿದ್ದಾರೆ. ನಾನು ವೈಯಕ್ತಿಕವಾಗಿ ಎಲ್ಲ ಪರವಾಗಿ ನೀವೆಲ್ಲರೂ ಉಪಸ್ಥಿತರಿದ್ದೀರಿ. ಇಲ್ಲಿ.
ಚಂದ್ರ ಪುಷ್ಕರಣಿ ಸ್ನಾನ ಮಾಡಿ ಆನಂದದಿಂದ.
ಬಗ್ಗೆ ಬಹಳ ಅಭಿಮಾನ, ಹೆಮ್ಮೆ ಕೂಡ ಇದೆ, ಅಷ್ಟೇ ಇದೆ. ಯಾಕಂತ ಹೇಳಿದ್ರೆ ನನ್ನ ಜೀವನದ ಅತ್ಯಂತ ಅಮೂಲ್ಯವಾದಂಥ ಸೇವೆಯನ್ನು ನಾನು ಈ ಶಾಲೆಯಲ್ಲಿ ಕಳೆದಿದ್ದೇನೆ. ನಾನು ಸೇವೆಗೆ ಸೇರಿದ್ದು ಹತ್ತೊಂಬತ್ತು ನೂರ ಎಂಬತ್ತೇಳು ಜುಲೈ, ಅದು ಬಾಡ್ಕಾಗಲ್ ಜನತಾ ವಿದ್ಯಾಲಯ ಬಾಡ್ಕಾಗಲ್ನಲ್ಲಿ. ಅಲ್ಲಿ ಮೂರು ವರ್ಷಗಳ ಸೇವೆಯನ್ನು ಸಲ್ಲಿಸಿ ಒಂದು ಹತ್ತೊಂಬತ್ತು ನೂರ ತೊಂಬತ್ತು ಆಗಸ್ಟ್ ಒಂದಕ್ಕೆ ಈ ಶಾಲೆಗೆ ನಾನು ಸೇವೆಗೆ ಸೇರಿದ್ದೆ. ಆವತ್ತಿನಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಮೂವತ್ತೊಂದರವರೆಗೆ ಈ ಸೇವೆ ಶಾಲೆಯಲ್ಲಿ ನಾನು ಸೇವೆಯನ್ನು ಸಲ್ಲಿಸಿದ್ದೇನೆ. ಸಾವಿರಾರು ವಿದ್ಯಾರ್ಥಿಗಳಿಗೆ ನನ್ನಿಂದ ಏನು ಸಾಧ್ಯವೋ, ಎಷ್ಟು ಮಟ್ಟಿಗೆ ನಾನು ಅವ್ರಿಗೆ ನ್ಯಾಯ ಒದಗಿಸಿದ್ದೇನೆ ಅನ್ನೋದು ನನಗೆ ಗೊತ್ತಿಲ್ಲ. ಆದರೂ ನನ್ನ ಆತ್ಮ ತೃಪ್ತಿಯಂತೆ ತೃಪ್ತಿಯಾಗಿ ನಾನು ವಿದ್ಯಾರ್ಥಿಗಳಿಗೆ ನನಗೇನು ತಿಳಿದಿದೆಯೋ, ನಾನು ಏನು ಜ್ಞಾನವನ್ನು ಪಡ್ಕೊಂಡಿದ್ದೇನೋ ಅದೆಲ್ಲವನ್ನು ನಾನು ಧಾರೆ ಎರೆದಿದ್ದೇನೆ ಅನ್ನುವಂಥ ಒಂದು ಭಾವನೆ ನನಗಿದೆ. ಆ ಕಾರಣಕ್ಕಾಗಿ ನನಗೆ ವಿದ್ಯಾರ್ಥಿಗಳಂದರೆ ಬಹಳ ಪ್ರೀತಿ. ನೀವೇ ನನಗೆ ಸಂಪತ್ತು. ನಮ್ಮಲ್ಲಿ ಎಷ್ಟೇ ಈಗ ಹಣ, ಒಡವೆ, ವಸ್ತುಗಳಿರ್ಬೋದು, ಆದರೆ ಒಬ್ಬ ಶಿಕ್ಷಕನಾದವನಿಗೆ ವಿದ್ಯಾರ್ಥಿಗಳೇ ಸಂಪತ್ತು. ಅವರಿದ್ರೆ ಮಾತ್ರ ನಾವು ಶಿಕ್ಷಣವನ್ನು ಬೋಧಿಸ್ಲಿಕ್ಕಾಗ್ತದೆ. ನಮ್ಗೆ ಏನು ಗೊತ್ತಿದೆ ಅದನ್ನು ನಾವು ನಿಮ್ಗೆ ಹೇಳಲಿಕ್ಕಾಗ್ತದೆ. ಆ ಕಾರಣಕ್ಕಾಗಿ ನಾನು ಏನೋ ಒಂದು ಈ ಶಾಲೆಯಲ್ಲಿ ಸೇವೆ ಸಲ್ಲಿದ್ದೇನೆ. ಅದರ ಜೊತೆಯಲ್ಲಿ ದಿನಕರ್ ದೇಸಾಯರ ಮೇಲೆ ನನಗೆ ಬಹಳ ಒಂದು ಅಭಿಮಾನ. ಹಾಗಾಗಿ ಆ ಕಾರಣದಿಂದ ನಾನು ಶಾಲೆ ಸೇವೆ ಸಲ್ಲಿಸಿರುವಂಥ ಈ ಶಾಲೆಗೆ ಏನಾದರೂ ನನ್ನ ಕೈಲಾದ ಮಟ್ಟಿಗೆ ಕೊಡಬೇಕು ಅನ್ನುವಂತಹ ಒಂದು ದೃಷ್ಟಿಯಿಂದ ಈ ಒಂದು ಇವತ್ತಿನ ವಿದ್ಯಾರ್ಥಿಗಳೇ ಅತ್ಯವಶ್ಯವಾಗಿ ಬೇಕಾಗಿರುವಂತಹ ಈ ಸ್ಮಾರ್ಟ್ ಟಿ ವಿಯನ್ನು ಕೊಡಬೇಕು ಅಂತ ನಾನು ನಮ್ಮ ಯಜಮಾನರೆಲ್ಲ ವಿಚಾರ ಮಾಡಿ ಮನಸ್ಸು ಮಾಡಿದ್ವಿ. ಆ ಕಾರಣದಿಂದ ಇವತ್ತಿನ ದಿನ ಅದನ್ನು ಕೊಡುವಂತಹ ಒಂದು ಯೋಗ ಕೂಡಿ ಬಂತು. ಆ ಕಾರಣಕ್ಕಾಗಿ ಅದನ್ನು ಇವತ್ತು ಕೊಟ್ಟಿದ್ದೇನೆ, ಅದನ್ನು ಉದ್ಘಾಟನೆ ಮಾಡಿದ್ದೇವೆ. ಅದಕ್ಕಾಗಿ ನನಗೆ ಬಹಳ ಖುಷಿ ಇದೆ, ಹೆಮ್ಮೆ ಇದೆ. ಪ್ರೀತಿಯ ವಿದ್ಯಾರ್ಥಿಗಳೇ, ನೀವೆಲ್ಲರೂ ಇದರ ಸದುಪಯೋಗನ ಪಡ್ಕೊಂಡು ನಿಮ್ಮ ಜ್ಞಾನವನ್ನು ಅಭಿವೃದ್ಧಿ ಮಾಡಿಕೊಂಡು ಈ ಶಾಲೆಗೂ ನಿಮ್ಮ ತಂದೆ ತಾಯಿಗಳಿಗೂ ನಿಮಗೆ ಬೋಧಿಸಿರುವಂತಹ ಎಲ್ಲ ಶಿಕ್ಷಕರು.
ಏನು ಬೇಕು, ಏನು ಬೇಡ, ಏನು ಕುಂದು ಕೊರತೆ ಅಂತ ಶೀಲಾ ಮೇಡಮ್ ಗೊತ್ತಿತ್ತು. ಅವರು ನಾವು ಸುಮಾರು ಒಂದರಿಂದ ಒಂದೂವರೆ ವರ್ಷ ಜೊತೆಗಿದ್ವಿ. ಅವರಿಂದ ಕಲಿತಿದ್ದು ಬಹಳ ಇದೆ, ಇನ್ನೂ ಕಲಿತಾ ಇದ್ದೀವಿ. ಆ ಕಲಿಕೆಯ ಒಂದು ಭಾಗ ಕೂಡ ಇದು ಒಂದು. ಮೇಡಮ್ ಹೇಳಿದ್ರು, ಬಟ್ ಅಲ್ಲಿ ಇನ್ನೊಂದು ವಿಚಾರ ಯಾರು ಹೇಳಿಲ್ಲ. ಅವರು ರಿಟೈರ್ಡ್ ಆಗಿದ್ದು ಮೊದಲು ಜನವರಿ ತಿಂಗಳಲ್ಲಿ ನಮ್ಮ ಶಾಲೆಯ ಬ್ಯಾಂಡ್ ಸೆಟ್ಗೆ ಬ್ಯಾಂಡ್ ಸೆಟ್ ಬಾರಿಸುವಂತ ವಿದ್ಯಾರ್ಥಿಗಳಿಗೆ ಸುಮಾರು ಹದಿನೈದು ಸಾವಿರ ರೂಪಾಯಿದ ಒಂದು ಸಮವಸ್ತ್ರನೂ ಕೂಡ ಹಾಕಿ ಕೊಟ್ಟಿದ್ದಾರೆ. ಇದು ಯಾರು ಕೂಡ.
ದಿನಕರ ವೇದಿಕೆ ಸಾಮಾನ್ಯವಾಗಿ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ಜನಜಾಗೃತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ನಾವೆಲ್ಲರೂ ನಮ್ಮಿಂದ ಆದಂಥ ಸಹಾಯವನ್ನು ಮಾಡ್ತಾ ಇದ್ದೀವಿ. ಶಾಲಾ ಕಾಲೇಜುಗಳಿಗೂ ಸಹಿತ ನಾವು ಸಹಕಾರವನ್ನು ನೀಡ್ತಾ ಇದ್ದೀವಿ. ನಮ್ಮ ದಿನಕರ ವೇದಿಕೆ ಮುಖಾಂತರ ನನಗೆ ತುಂಬ ಹೆಮ್ಮೆ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಅನಿಸಿದ್ರೆ, ಇದು ನಾವು ದಿನಕರ ವೇದಿಕೆ ಮುಖಾಂತರ ನಡೀತಿರುವಂಥ ಮೂರನೆಯ, ಮೋಸ್ಟ್ಲಿ ನಾಲ್ಕನೆಯ ಟಿ ವಿ ಇರ್ಬೋದು. ಇದು ನಮ್ಮ ರಫೀಕ್ ಸೇಠ್ರವರು ಉರ್ದು ಸ್ಕೂಲಲ್ಲಿ ಒಂದು ಕೊಟ್ಟಿದ್ದಾರೆ. ಕರುಣಾ ಡಾಕ್ಟರ್ ಕರುಣಾಕರ್ ಒಂದು ಉರ್ಲಂಗಿ ಮೇಳದ ಒಂದು ಸ್ಕೂ ಕೊಟ್ಟಿದ್ದರು. ಆಮೇಲೆ ಇವತ್ತೊಂದು, ಆಮೇಲೆ ಇಂಗ್ಲೀಷ್ ಮೀಡಿಯಂ ಸ್ಕೂಲಿಗೆ ಸ್ಪೆಷಲ್ ಟಿ ವಿ, ಅದು ಟ್ಯೂಟರ್, ಅದು ಸುಮಾರು ಒಂದು ಅರವತ್ತು ಸಾವಿರ ರೂಪಾಯಿ ಮೌಲ್ಯದು, ಅದನ್ನು ಇವರು ಇವರು ಕೊಡಿಸಿದ್ದಾರೆ. ಹೀಗೆ ಕೆರೆಯ ನೀರನ್ನ ಕೆರೆಗೆ ಚೆಲ್ಲುವುದು ಹೇಳ್ತೇವಲ್ಲ ನಾವು, ಹಾಗೆ ನಾವು ಇನ್ನೊಂದು ಕಡೆ ತಗೊಂಡು ಮತ್ತೆ ಪುನಃ ಅಲ್ಲೇ ಹಾಕೋದು, ಸಮಾಜಕ್ಕೆ ಕೊಡುವಂಥದ್ದು. ನಾವು ಆ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ನಮ್ದು ದೊಡ್ಡ ಶ್ರೀಮಂತವಾದಂತಹ ಒಂದು ಎನ್ ಜಿ ಒ ಅಲ್ಲ, ಕೂಡ್ಸೋದು ತೊಳೆಯೋದು.
ಕಾರ್ಯಕ್ರಮದ ಅಧ್ಯಕ್ಷರು, ನಮ್ಮ ಆಡಳಿತಾಧಿಕಾರಿಗಳು, ಈ ಶಾಲೆಯ ಮುಖ್ಯೋಪಾಧ್ಯಾಯರಾಗಿ ನಿವೃತ್ತಿಯಾಗಿದ್ದಂತಹ, ಇಂದು ವೇದಿಕೆಯ ಮೂಲಕ ದಿನಕರ ವೇದಿಕೆಯ ಅಧ್ಯಕ್ಷರು ಆಗಿರುವಂತಹ ರವೀಂದ್ರ ಕೇಣಿ ಸರ್ ಅವರಿಗೆ ನನ್ನ ವೈಯಕ್ತಿಕವಾಗಿಯೂ ಮತ್ತು ನಮ್ಮೆಲ್ಲ ವಿದ್ಯಾರ್ಥಿಗಳ ಪರವಾಗಿಯೂ ನಮ್ಮ ಶಿಕ್ಷಕರ ಪರವಾಗಿಯೂ ನಾನು ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಶಾಲೆಯಲ್ಲಿ ಮೂವತ್ತೈದು ವರ್ಷಗಳವರೆಗೆ ಸುದೀರ್ಘ ಸೇವೆ ಸಲ್ಲಿಸಿ ಇಂದು ಈ ಹಿಂದೆಯೂ ಕೂಡ ವಿದ್ಯಾರ್ಥಿಗಳ ಮೆಚ್ಚುಗೆಗೆ ಪಾತ್ರರಾಗಿ ಇಂದು ಕೂಡ ಸ್ಮಾರ್ಟ್ ಟಿವಿಗಳನ್ನು ನೀಡುವ ಮೂಲಕ ನಮ್ಮೆಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದ ಶೀಲಾ ಟೀಚರ್ ಅವರಿಗೆ ವೈಯಕ್ತಿಕವಾಗಿಯೂ ಮತ್ತು ಎಲ್ಲ ಶಿಕ್ಷಕರ ಪರವಾಗಿಯೂ ವಿದ್ಯಾರ್ಥಿಗಳ ಪರವಾಗಿಯೂ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ತನ್ನ ಕಲಿತ ಶಾಲೆ ಮತ್ತು ಕಲಿಸಿದ ಗುರುಗಳನ್ನ ಯಾವತ್ತೂ ನೆನೆಸುತ್ತಾ ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿ.